ನಿಮ್ಮ ಕಿಡ್ನಿಯನ್ನ ಯಾರಿಗಾದ್ರೂ ಮಾರಾಟ ಮಾಡಿದ್ದೀರಾ ಅಥವಾ ದಾನ ಮಾಡಿದ್ದೀರಾ?
ಡಾಕ್ಟರ್, ಇಲ್ಲ. ಯಾಕೆ ಹೀಗೆ ಕೇಳ್ತಾ ಇದ್ದೀರಾ?
ಯಾಕಂದ್ರೆ ಪ್ರತಿಯೊಬ್ಬನ ಮನುಷ್ಯನ ದೇಹದಲ್ಲಿ ಎರಡು ಕಿಡ್ನಿ ಇರುತ್ತವೆ, ಆದರೆ ನಿಮ್ಮ ದೇಹದಲ್ಲಿ ಒಂದೇ ಕಿಡ್ನಿ ಇದೆ. ಒಂದನ್ನ ಆಪರೇಷನ್ ಮಾಡಿ ತೆಗೆಯಲಾಗಿದೆ.
ಏನು, ಆಪರೇಷನ್ ಮಾಡಿ ತೆಗೆದಿದ್ದಾರ? ಡಾಕ್ಟರ್, ಇದು ಹೇಗೆ ಸಾಧ್ಯ? ಸುಮಾರು ವರ್ಷಗಳ ಹಿಂದೆ ನನಗೆ ಕಿಡ್ನಿಯಲ್ಲಿ ಸ್ಟೋನ್ ಇದೆ ಅಂತ ಹೇಳಿ ಆಪರೇಷನ್ ಮಾಡಿ ಕಿಡ್ನಿಯಲ್ಲಿನ ಸ್ಟೋನ್ ತೆಗೆದಿದ್ರು.
ಯಾವ ಆಸ್ಪತ್ರೆಯಲ್ಲಿ?
ಡಾಕ್ಟರ್ ಭಾರದ್ವಾಜ್ ಅವರ ಆಸ್ಪತ್ರೆಯಲ್ಲಿ.
ಓ I C. Kidney stone ತೆಗೆಯೋ ನೆಪದಲ್ಲಿ ನಿಮ್ಮ ಒಂದು ಕಿಡ್ನಿಯನ್ನೇ ತೆಗೆದಿದ್ದಾರೆ.
ಡಾಕ್ಟರ್, ಹಾಗೂ ಆಗುತ್ತಾ?
ಆಗೋತ್ತಲ್ಲ, ಆಗಿದೆ. ಇದೊಂದೇ ಕೇಸಲ್ಲ, ಎಷ್ಟೋ ಕೇಸ್ಗಳು ನಡೆದಿದೆ. ಡಾಕ್ಟರ್ ಭಾರದ್ವಾಜ್ ಮಾನವ ಅಂಗಾಂಗಗಳನ್ನ ಕದ್ದು ಮಾರ್ತಾ ಇರೋ ವಿಷಯ ಕೆಲವರಿಗೆ ಗೊತ್ತಿಲ್ಲ. ಗೊತ್ತಿದ್ರು ಏನು ಕಂಪ್ಲೇಂಟ್ ಮಾಡಲ್ಲ, ಯಾಕಂದ್ರೆ ರೌಡಿಗಳನ್ನ ಕರೆಸಿ ಹೊಡೆಸ್ತಾನೆ.
ಹೌದು, ನಾನು ಇಂಥ ಸುಮಾರು ಕೇಸ್ಗಳನ್ನ ಕೇಳಿದ್ದೆ. ಡಾಕ್ಟರ್ ಭಾರದ್ವಾಜ್ ಆಸ್ಪತ್ರೆಯಲ್ಲಿ ನಡೀತಾ ಇರೋ ಅವ್ಯವಹಾರಗಳ ಬಗ್ಗೆ, ಕದ್ದು ವಿದೇಶಕ್ಕೆ ಸಾಗಿಸ್ತಾ ಇರೋ ಕಣ್ಣು, ಕಿಡ್ನಿ ಇತ್ಯಾದಿ ಅಂಗಗಳ ಬಗ್ಗೆನೂ ಕೇಳಿದ್ದೆ. ಆದ್ರೆ ಇವತ್ತು ಪ್ರತ್ಯಕ್ಷ ಪುರಾವೆನೂ ಸಿಕ್ತು.
ಪುರಾವೆ ಸಿಕ್ಕರು ನಾವೇನ್ ಮಾಡಕ್ಕಾಗಲ್ಲ.
ಯಾಕೆ ಆಗೋಲ್ಲ ಡಾಕ್ಟರ್? ಆ ನೀಚ ಭಾರದ್ವಾಜನಿಗೆ ನಾನೇ ಒಂದು ಗತಿ ಕಾಣಿಸ್ತೀನಿ.
ದುಡುಕಬೇಡ ರಜಾ, ದುಡುಕಿ ಹೆಜ್ಜೆ ಹಾಕಿದ್ರೆ ನಮ್ಗೆ ಅಪಾಯ. ಅವನಿಗೆ ಉಪಾಯದಿಂದ ಬುದ್ಧಿ ಕಲಿಸ್ಬೇಕು.
ಡಾಕ್ಟರ್, ಒಂದು ಕಿಡ್ನಿಯನ್ನ ತೆಗೆದ ನಂತರನೂ ಮನುಷ್ಯ ಬದುಕಿರ್ತಾನ?
ಹೌದು, ಯಾಕಂದ್ರೆ ಪ್ರತಿಯೊಬ್ಬ ಮನುಷ್ಯನಲ್ಲಿ ಎರಡು ಕಿಡ್ನಿಗಳಿರುತ್ತವೆ. ಒಂದು ಕಿಡ್ನಿಯಿಂದಲೂ ಸಹಜವಾಗಿ ಜೀವನವನ್ನ ನಡೆಸಬಲ್ಲ.
ನನ್ನ ವಂಶ ಬೆಳಗದೇ ಇರುವುದಕ್ಕೆ ಈ ಒಂದು ಕಿಡ್ನಿ ಇಲ್ಲದೆ ಇರುವುದೇ ಕಾರಣವಾಗಿರ್ಬೋದು.
ನೀವೇನು ವರಿ ಮಾಡಬೇಡಿ ಮಿಸ್ಟರ್ ರಜತ್, ನಿಮ್ಗೆ ಖಂಡಿತವಾಗಿಯೂ ಮಕ್ಕಳಾಗುತ್ತೆ.
ಹೌದು, ಡಾಕ್ಟರ್ ಸಂಜಯ್ ಹತ್ರ ಬಂದವರು ಇದುವರೆಗೂ ಯಾರೂ ನಿರಾಶರಾಗೇ ಹೋಗಿಲ್ಲ. ತಮ್ಮ ವೈದ್ಯಕೀಯ ಅನುಭವದಿಂದ ಎಷ್ಟೋ ತಾಯಂದಿರ ಮಡಿಲು ತುಂಬಿದ ಪುಣ್ಯಾತ್ಮರಿವರು. ಇವರು ಹೇಳಿದ ಮೇಲೆ ಮುಗೀತು. ನಿಮ್ಗೆ ಖಂಡಿತ ಮಕ್ಕಳ ಭಾಗ್ಯ ಸಿಕ್ಕೇ ಸಿಗುತ್ತೆ. ನಿಮ್ಮ ವಂಶ ಬೆಳಗಿಸುವ ವಂಶೋದ್ಧಾರಕ ಬಂದೇ ಬರ್ತಾನೆ.
ಇದೆಲ್ಲ ಪೊಳ್ಳು ಭರವಸೆ. ನನ್ನ ಮನಸ್ಸಿನ ಸಮಾಧಾನಕ್ಕೋಸ್ಕರ ಇವರೆಲ್ಲ ಹೀಗೆ ಹೇಳ್ತಾ ಇದ್ದಾರೆ.
ನೀವೇನು ವರಿ ಮಾಡಬೇಡಿ ಮಿಸ್ಟರ್ ರಜತ್, ಎಲ್ಲ ಸರಿ ಹೋಗುತ್ತೆ. ನಾನಿನ್ನು ಬರ್ತೇನೆ ದಯಾಕರ್.